ಇದಾದಮೇಲೆ ಒಂದು ಪುಟಾಣಿ ಸಿನಿಮಾ ಒಂದು ಆಫರ್ ಬಂತು. ಅದನ್ನು ಮೊದಲು ಆ್ಯಕ್ಚುಲಿ ಒಂದು ಯೂಟ್ಯೂಬ್ಗೆ ಅಂದ್ಬಿಟ್ಟು ಡಾಕ್ಯು ಡ್ರಾಮಾ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಸುನಿಲ್ ಪುರಾಣಿಕ್ಕು ಮತ್ತು ಕೃಷ್ಣೇಗೌಡ, ಅನುಷಾ ಅಂತ ಈ ಥರ ಒಂದಷ್ಟು ಜನ ಎಲ್ಲ ಆರ್ಟಿಸ್ಟ್ಗಳು ಹಾಕ್ಕೊಂಡು ಮಕ್ಕಳು ಒಂದು ನಾಲ್ಕು ಜನ ಇಟ್ಕೊಂಡು ಇವ್ರನ್ನೆಲ್ಲ ಒಂದಷ್ಟು ಜನ ಹೊಸಬ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ಇಟ್ಕೊಂಡು ಅದನ್ನೊಂದು ಪುಟಾಣಿ ಸಿನಿಮಾ ಮಾಡಿದೆ. ಅದು ಎವ್ರಿಥಿಂಗ್ ಆನ್ ಆಯುರ್ವೇದ ಆ್ಯಂಡ್ ದಿನಚರ್ಯ ಮತ್ತು ಋತುಚರ್ಯ ಅದ್ರ ಬಗ್ಗೆ ಡಾಕ್ಟರ್ ಸಾವಿತ್ರಿ ಅಂತ ಆಯಮ್ಮ ರಿಟೈರ್ಡ್ ಎಮ್ ಡಿ ಇನ್ ಇದರಲ್ಲಿ ಆಯುರ್ವೇದಿಕ್ ಆಸ್ಪತ್ರೆ, ಆನಂದರಾವ್ ಸರ್ಕಲಲ್ಲಿ ಆಸ್ಪತ್ರೆ ಇದೆಯಲ್ಲ, ದೊಡ್ಡ ಆಸ್ಪತ್ರೆ, ಅದಕ್ಕೆ ಆಯಮ್ಮ ಎಮ್ ಡಿ ಆಗಿದ್ದರು. ಎಮ್ ಡಿ ಇನ್ ಆಯುರ್ ಇದು ತುಂಬ ಒಳ್ಳೆಯ ಅಮ್ಮ, ಆತ ಅಮ್ಮನೇ ಅನ್ಬೇಕು ಆಕೆನ. ಯಾಕೆಂದರೆ ಎಷ್ಟು ಪ್ರೀತಿಯಿಂದ ಅವ್ರಿಗೆ ಆ ಪ್ರಾಡಕ್ಟ್ ಬಗ್ಗೆ ಈ ಥರನೇ ಮಾಡಬೇಕು, ಹಿಂಗೆ ಮಾಡಿಸ್ಬೇಕು, ಇದನ್ನೇ ಮಾಡಬೇಕು ಅಂತೆಲ್ಲ ಹೇಳಿ ಅವ್ರ ಮನೆಯಲ್ಲೇ ಕೂತ್ಕೊಂಡು ಒಂದು ತಿಂಗಳು ಸ್ಕ್ರಿಪ್ಟ್ ಮಾಡಿ ಆಮೇಲೆ ನಾವು ಶೂಟಿಂಗ್ ಬಂದು ಶೂಟಿಂಗ್ ಮಾಡಿ ಎಲ್ಲ ಮಾಡಿ ಎಡಿಟ್ ಮಾಡಿ ರೀ ರೆಕಾರ್ಡಿಂಗ್ ಮಾಡಿ ಫಸ್ಟ್ ಕಾಪಿ ತೆಗೆದು ಸೆನ್ಸಾರ್ ಮಾಡಿಸಿ ಅದನ್ನು ಪಿಕ್ಚರು ರೆಡಿ ಮಾಡಿ ಯೂಟ್ಯೂಬ್ಗೆ ಹಾಕಬೇಕು ಅಂತ ಆವಾಗ ರೆಡಿ ಮಾಡಿ ಇಟ್ಕೊಂಡು, ಯೂಟ್ಯೂಬ್ ಇನ್ನೂ ಅಷ್ಟೊಂದು ದೊಡ್ಡ ಇದಾಗಿರಲಿಲ್ಲ, ನಾವೇ ಒಂದು ಇದನ್ನು ಮಾಡ್ಕೊಂಡು ಚಾನಲ್ ಥರ ಮಾಡಿ ಅದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಹೇಳಿ ಆಯಮ್ಮ ಅಪ್ಲೋಡು ಮಾಡಿಸಿದ್ರು. ಆಯುರ್ವೇದ ಅಂದರೆ ಆವಾಗ ಎಷ್ಟು ಸುಮಾರು ಹನ್ನೆರಡು ಹನ್ನೆರಡು ಹದಿಮೂರು ವರ್ಷ ಆಯಿತು. ಜನಕ್ಕೆ ಆಯುರ್ವೇದ ಅಂದರೆ ಏ ಅಂತಿದ್ರು. ಈಗ ನೋಡಿ ಆಯುರ್ವೇದ ಅಂದರೆ ಮುಗಿ ಬೀಳ್ತಾರೆ. ಇದೇ ಹತ್ತು ವರ್ಷದಿಂದ ಆಯುರ್ವೇದ ಅಂದರೆ ಎಲ್ಲ ಮೂಗು ಮುರಿತಿದ್ರು, ಅಷ್ಟು ಡಿಮ್ಯಾಂಡು. ಅವ್ರು ಹೇಳಿರೋದಂತೂ ಪ್ರತಿಯೊಂದು ಮನುಷ್ಯ ಎದ್ದಾಗಲಿಂದ ಹಿಡಿದು ರಾತ್ರಿ ಮಲಗೋ ತನಕ ಅವನ ನಿತ್ಯ ದಿನಚರಿ ಏನಿದೆ ಅದರಲ್ಲಿ ನಾವು ಪಾಲನೆ ಮಾಡೋಂಥ ವಿಷಯಗಳನ್ನು ಅವ್ರು ಹೇಳಿರೋ ಡಾಕ್ಟರ್ ಸಾವಿತ್ರಮ್ಮ ಅವರು ಹೇಳಿದಂಥ ವಿಷಯಗಳನ್ನೆಲ್ಲ ನಾವು ಪಾಲನೆ ಮಾಡ್ಕೊಂಡು ಹೋಗ್ಬಿಟ್ರೆ ಮನುಷ್ಯನಿಗೆ ರೋಗವೇ ಬರಲ್ಲ. ಇವತ್ತು ನಾನು ಇಷ್ಟು ಆರೋಗ್ಯವಾಗಿರೋದಕ್ಕೆ ಕಾರಣ ಅವರ ಆಶೀರ್ವಾದವೇ. ನಮಗೇನು ಕಾಯಿಲೆಗಳೇ ಇಲ್ಲ, ಅಷ್ಟು ಚೆಂದ ಇದೆ ಆಯುರ್ವೇದದಲ್ಲಿ. ನಮ್ಮ ಜನ ಅದಕ್ಕಿನ್ನೂ ಪೂರ್ತಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಇದಾಗಬೇಕು, ಒಲವು ತೋರಿಸಿ ಅದಕ್ಕೆ ಹೋಗ್ಬೇಕು ಜನ, ಇನ್ನೂ ಹೋಗ್ತಾಯಿಲ್ಲ. ಬಟ್ ಆಯುರ್ವೇದದ ಬಗ್ಗೆ ಒಳ್ಳೆ ಸಿನಿಮಾ ಆಗಿತ್ತದು. ಹದಿನೆಂಟು ಹತ್ತೊಂಬತ್ತರಲ್ಲಿ ಸೆನ್ಸಾರ್ ಆಗಿ ಇದೆಲ್ಲ ಆಯಿತು. ಅದಾದ ಮೇಲೆ ಏನಾಯಿತು, ಇನ್ನೊಂದು ಸಿನಿಮಾ ಮಾಡಿದೆ, ಓಂ ಬಾಲಸಾಯಿ ಅಂತ ಒಂದು ಸಿನಿಮಾ ಮಾಡಿದೆ. ಸಾಯಿಬಾಬಾ ಬಗ್ಗೆ ಮಾಡಬೇಕು ಅಂತ ಬಂದರೆ ಪ್ರೊಡ್ಯೂಸರ್ಗಳಿಗೆ ಒಂದು ಕತೆ ಹೇಳಿದೆ ನಾನು. ಸರ್, ನಾನೊಂದು ಅವರ ವೆಬ್ಸೈಟಲ್ಲಿ, ಬಾಬಾ ಅವರ ದೇವಸ್ಥಾನದ ಶಿರಡಿ ವೆಬ್ಸೈಟಲ್ಲಿ ಒಂದು ಸಣ್ಣ ಎಳೆ ಒಂದಿದೆ, ತುಂಬ ಚೆನ್ನಾಗಿದೆ, ಅದು ಅವರ ಜನ್ಮ ರಹಸ್ಯದ ಬಗ್ಗೆ ಇದೆ, ಅದು ಅದರ ಬಗ್ಗೆ ಮಾಡೋಣವಾ ಅಂತ ಕೇಳಿಬಿಟ್ಟು, ಏನು ಕತೆ ಸರ್, ಒಂದು ದಿವಸ ಸಾಯಂಕಾಲ ಕೂತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲೇ ಚಲ್ಲಿ ಒಂದು ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಒಂದು ಸಾಯಂಕಾಲ ಅವ್ರಿಗೆ ಕತೆ ಹೇಳಿದೆ. ಬಾಬಾ ಹೆಂಗೆ ಹುಟ್ಟುತ್ತಾನೆ, ಏನು ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದು ಎಳೆ ಇತ್ತು. ಆ ಎಳೆನ ಹೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ರೀ, ಇದು ಯಾರೂ ಹೇಳೇ ಇಲ್ಲ, ಮಾಡೋಣ ಅಂತಂದರು.
ನಾನು ಸರಿ ಸರ್ ಮಾಡೋಣ ಅಂತ ಹೇಳಿಬಿಟ್ಟು ರಮಾನಂದ್ ಸಾಗರ್ ಅವರು ಸಾಯಿಬಾಬಾದು ಸೀರಿಯಲ್ಲು ಫುಲ್ ಮಾಡಿದರು. ಬಟ್ ಅವ್ರ ಬಾಲ್ಯ, ಅವ್ರ ಹುಟ್ಟು ಹುಟ್ಟಿನ ಸೀಕ್ರೆಟಿನ ಬಗ್ಗೆ ಯಾರೂ ಮುಟ್ಟಿರಲಿಲ್ಲ, ಯಾರು ಮುಟ್ಟಕ್ಕೆ ಅದಕ್ಕೆ ಧೈರ್ಯನೂ ಮಾಡಿರಲಿಲ್ಲ ಅಂತ ಕಾಣುತ್ತೆ. ನಾನು ಧೈರ್ಯವಾಗಿ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದೆ. ಓಂ ಬಾಲಸಾಯಿ ಅಂತ ಒಂದು ಮಾಡಿದೆ. ಅದು ಸಿನಿಮಾ ರೆಡಿಯಾಗಿ ರಿಲೀಸ್ ಆಗಿ ರಿಲೀಸ್ ಆಗೋದಕ್ಕೆ ರೆಡಿ ಇದೆ. ಬಟ್ ಈ ಈಗ ಬಂದಿರೋ ಅಂಥ ಈ ಟ್ರೆಂಡಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡೋದಕ್ಕೆ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಪಬ್ಲಿಸಿಟಿ ಪ್ರೀ ಇದು ರಿಲೀಸ್ ಮಾಡೋಕ್ಕೆ ಇದಕ್ಕೆಲ್ಲ ಆಗ್ಬಿಡುತ್ತೆ. ನಾವು ಖರ್ಚು ಮಾಡಿರೋದೇ ಹದಿನೈದು ಹದಿನಾರು ಲಕ್ಷ ರೂಪಾಯಿ ಆ ಸಿನಿಮಾ ಮಾಡಿದ್ದು ನಾನು. ಆಶ್ಚರ್ಯ ಪಟ್ಬಿಟ್ರು, ಹದಿನೈದು ಹದಿನಾರು ಲಕ್ಷಕ್ಕೆಲ್ಲ ಸಿನಿಮಾ ಆಗುತ್ತಾ ಅಂತ. ರೀ, ಚಿನ್ನ ತೊಟ್ಟವನ್ಗೆ ಹತ್ತು ಗ್ರಾಮ್ ಕೊಟ್ರು ಒಂದು ರಿಂಗ್ ಆದರೂ ಮಾಡಿಕೊಡ್ತಾನೆ, ಕೆಲಸ ಗೊತ್ತಿಲ್ಲದೆ ಇರೋನ್ಗೆ ಒಂದು ಕೆ ಜಿ ಕೊಟ್ರು ಅವ್ನು ಗುದ್ಲಿನೋ ಶನಿಕೆನೋ ಮಾಡಿಕೊಡ್ತಾನೆ ಅಂತ ಈ ಥರ ಎಲ್ಲ ಕಂಡಮ್ ಮಾಡೆಲ್ಲ ನಾನು ನಗ್ನಗ್ತಾ ಹೇಳಿ ಅವ್ರಿಗೆಲ್ಲ ಮೊಳೆ ಹೊಡೆದಿದ್ದುಂಟು. ಸಿನಿಮಾ ಮಾಡೋಕ್ಕೆ ಕಲೆ ಗೊತ್ತಿರಬೇಕಷ್ಟೇ. ನೀವು ಪ್ರೊಡ್ಯೂಸರ್ಗಳೇನು ತಪ್ಪು ಮಾಡ್ತೀರಾ? ಆಚಾರ್ಯ ಅಂತ ಬೋರ್ಡ್ ಹಾಕ್ಕೊಂಡಿದ್ದಾನೆ ಅಂದ ತಕ್ಷಣವೇ ಇವನು ಮಾಡಿಕೊಡ್ತಾನೆ ಅಂತ ಅವನ ಹತ್ರ ಹೋಗ್ಬಿಡ್ತೀರ. ಅವನು ಯಾವ ಆಚಾರಿ? ಮರಗೆಲಸದ ಆಚಾರ್ಯನ, ಕಬ್ಬಣ ತಟ್ಟ ಆಚಾರ್ಯನ, ಕಲ್ಲು ಕುಟ್ಗ ಆಚಾರ್ಯನ, ಚಿನ್ನ ತಟ್ಟ ಆಚಾರ್ಯನ ಚೆಕ್ ಮಾಡ್ಕೊಂಡು ವಿಷಯ ತಿಳ್ಕೊಂಡು ಅವನ ಹತ್ರ ಹೋಗ್ಬೇಕು. ನೀವು ಚಿನ್ನ ಮಾಡಬೇಕು ಅಂತಿದ್ದೀರಾ, ಕಬ್ಬಣದಲ್ಲಿ ಮಾಡಬೇಕು ಅಂತಿದ್ದೀರಾ, ಕಲ್ಲಲ್ಲಿ ಮಾಡಬೇಕು ಅಂತಿದ್ದೀರಾ, ಅದನ್ನು ಡಿಸೈಡ್ ಮಾಡ್ಕೊಂಡು ಅಂಥ ಆಚಾರ್ಯನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಬ್ಲೈಂಡಾಗಿ ಹೋಗ್ಬಿಟ್ಟು ನಾನು ಆ ಡೈರೆಕ್ಟ್ರನ್ನ ಇಟ್ಕೊಂಡು ಮಾಡಿದೆ, ನನ್ನ ಮುಳುಗಿಸ್ಬಿಟ್ಟ, ನನ್ನ ಎಗ್ಬುರ್ಸ್ಬಿಟ್ಟ, ನನ್ನ ಹಾಳು ಮಾಡ್ಬಿಟ್ಟ ಅಂತ ಯಾಕೆ ಡೈರೆಕ್ಟರ್ಗಳ ಬಗ್ಗೆ ಇದು ಮಾಡ್ತೀರಾ? ಅವ್ರಿಗೆ ಗೊತ್ತಿರೋದು ಅವ್ರು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ತಪ್ಪು ಪ್ರೊಡ್ಯೂಸರ್ಗಳದೇ ಇಲ್ಲಿರೋದಲ್ವಾ? ಸೊ ನಮ್ಮ ಪ್ರೊಡ್ಯೂಸರ್ಗೆ ನಾನು ಹದಿನೈದು ಹದಿನಾರು ಲಕ್ಷದಲ್ಲಿ ಆ ಸಿನಿಮಾ ಮಾಡಿಕೊಂಡೆ, ಖುಷಿ, ಸೆನ್ಸಾರ್ ಆಯಿತು, ಎಲ್ಲ ಆಯಿತು, ಅವ್ರಿಗೆ ಸಬ್ಸಿಡಿನೂ ಬಂತು. He is very happy with that. ಇನ್ನೊಂದು ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಈಗ ಅವ್ರು ಬೇರೆ ಏನೋ ಸರ್ಕಾರಿ ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಮತ್ತೆ ಈ ಜನವರಿನಲ್ಲೋ ಈ ಡಿಸೆಂಬರಲ್ಲೋ ಯಾವಾಗಲೋ ಅವ್ರು ರಿಟೈರ್ಡ್ ಆಗ್ತಾರೆ. ಆವಾಗ ಮತ್ತೆ ಇನ್ನೊಂದು ಸಿನಿಮಾ ಮಾಡೋದು ಅಂತೆಲ್ಲ ಡಿಸೈಡ್ ಮಾಡಿದ್ದೀವಿ ಆಲ್ರೆಡಿ. ಅದಲ್ಲದೆ ಈಗ ಇನ್ನೊಂದು ಇತ್ತೀಚಿನ ಡೆವಲಪ್ಮೆಂಟ್ ಏನು ಅಂತಂದರೆ, ಸುಮಾರು ಒಂದು ಈ ನೀವು ಅವತಾರ ಸಿನಿಮಾ ನೋಡಿದ್ದೀರಲ್ವ, ಆ ಥರ ಗ್ರಾಫಿಕ್ಸ್ ಇಟ್ಕೊಂಡು ಕಂಪ್ಲೀಟ್ ವಾಲ್ಮೀಕಿ ರಾಮಾಯಣ ಮಾಡೋದು ಅಂತ ಒಂದು ಲಾಸ್ ಏಂಜಲೀಸ್ ಕಂಪ್ನಿ ಒಂದು ಬಂದು ಅಪ್ರೋಚ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಫ್ರೆಂಡೇ ಒಬ್ಬರು ಪ್ರೊಡ್ಯೂಸರು ಪಾರ್ಟ್ನರ್, ಅದಕ್ಕೆ ಅವರು ನನ್ನ ಅಪ್ರೋಚ್ ಮಾಡಿ ನನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಡಿಸ್ಕಷನ್ ಮಾಡಿದ್ವಿ. ಒಂದು ಆರು ತಿಂಗಳಿಂದ ಡಿಸ್ಕಷನ್ ಮಾಡಿ ಅದನ್ನು ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಹತ್ರ ಹತ್ರ ಎರಡೂವರೆಯಿಂದ ಮೂರು ಸಾವಿರ ಕೋಟಿ ಅದಕ್ಕೆ ಖರ್ಚಾಗುತ್ತೆ ಕಂಪ್ಲೀಟ್ ಗ್ರಾಫಿಕ್ಸ್. ಯಾಕೆ ಅನ್ನಿ, ಈ ಆರ್ಟಿಸ್ಟ್ಗಳಿಲ್ವಾ ನಮ್ಮಲ್ಲಿ ಅಂದರೆ, ಇಲ್ಲ, ನಮ್ಮಲ್ಲಿ ಆರ್ಟಿಸ್ಟ್ಗಳಿಲ್ಲ. ಇದ್ದಾರೆ ಅಂತಂದರೂ ಕೂಡ ಆ ಥರ ಸುಂದರವಾದ ಅಂದವಾದ ತ್ರೇತಾಯುಗಕ್ಕೆ ಸಂಬಂಧಪಟ್ಟಂಥ ಮುಖಗಳು ಸಿಗೋದು ತುಂಬ ಕಷ್ಟ. ಎಲ್ಲ ಫ್ಯಾಷನ್ ಶೋ ಹುಡುಗರನ್ನ ಕರ್ಕೊಂಬಂದು ಹಿಂದಿ ರಾಮಾಯಣ ಈ ಥರದ್ದೆಲ್ಲ ನೋಡೋದು ನಮಗೆ ನಮಗೆ ಬೇಜಾರಾಗುತ್ತೆ. ರಾಮ ಹಿಂಗಿದ್ನ, ಸೀತೆ ಹಿಂಗಿದ್ಲ ಅನ್ನೋ ಥರ ಫೀಲ್ ಹುಟ್ಟುತ್ತೆ. ಅದು ಒಳ್ಳೆ ನಮಗೆ ಆ ಫೀಲೇ ಹುಟ್ಟಿಸಲ್ಲ. ಆ ರಾಮಾಯಣ ರಾಮ ಮಹಾಭಾರತಗಳ ಬಗ್ಗೆ ನಮ್ಗೆ ಏನು ಕಲ್ಪನೆ ಇತ್ತು ಅದು ಕಳೆದೋಗ್ತಾ ಇದೆ ಈಗಿನ ಕಾಲದ ಆರ್ಟಿಸ್ಟ್ಗಳನ್ನ ನೋಡ್ತಾ ಇದ್ರೆ.
ನೋಡೋಕ್ಕೆ ಆಗಲ್ಲ. ಆ ಬೇವು ತೊಗೊಬಿಟ್ಟಿರ್ತಾನೆ, ವಿಗ್ಗೆಲ್ಲ ವಿಚಿತ್ರವಾಗಿರುತ್ತೆ. ನೀವು ಯಾವ ಭಾಷೆನ ಹಿಂದಿನೇ ತಗೊಳ್ಳಿ, ಹಿಂದಿನಲ್ಲೇ ಮಾಡಿ ಎಲ್ಲ ಕಡೆ ಡಬ್ ಮಾಡಿ ಹಾಕ್ತಿರೋದು, ನೋಡೋಕ್ಕಾಗಲ್ಲ. ಅದನ್ನು ಡಬ್ ಮಾಡ್ತಾರೆ, ಅವನ ತುಟಿ ಏನೋ ಹೇಳ್ತಿರುತ್ತೆ, ಇವನು ಮಾತಾಡೋದೇ ಏನೋ ಇರುತ್ತೆ, ಎಕ್ಸ್ಪ್ರೆಷನ್ ಏನೋ ಬೇರೆ ಇರುತ್ತೆ. ಕನ್ನಡದಲ್ಲಿ ಡಬ್ ಮಾಡಿರೋನಂತೂ ಎಕ್ಸ್ಪ್ರೆಷನ್ ಇಲ್ಲ, ಡೈಲಾಗ್ ಮುಗಿದ್ರೆ ಸಾಕು ಅನ್ನೋ ಥರ ಇರುತ್ತೆ. ಈ ಥರದ್ದೆಲ್ಲ ಮಾಡಿ ಹಾಳು ಮಾಡಿ ಇಡ್ತಾ ಇದ್ದಾರೆ. ಅದಕ್ಕೆ ನಾನು ಕಲಾವಿದರು ಬೇಡ ಸರ್, ನೀವು ಅಂದ್ಕೊಂಡಿರೋದು ಅವತಾರ್ ತ್ರೀ ಡಿ ಅವತಾರಲ್ಲಿ ಏನು ನಿಮ್ಮ ಐಡಿಯಾ ಏನಿದೆ ಅದು ಥರ ಮಾಡೋದು it's very good for us to make a movie. And also it will take three to four years continuous ಇದಾಗುತ್ತೆ, ಪ್ರೋಸೆಸ್ ಆಗುತ್ತೆ. ಅಷ್ಟರಲ್ಲಿ ಆರ್ಟಿಸ್ಟ್ಗಳು ಚೇಂಜ್ ಆಗ್ಬೋದು, ಬಿಟ್ಟು ಹೋಗ್ಬೋದು, ಸತ್ತೋಗ್ಬೋದು, ಇನ್ನೇನೋ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ಆರ್ಟಿಸ್ಟ್ಗಳ ಜೊತೆ ರಿಸ್ಕೇ ಬೇಡ. ನೀವು what you have decided is hundred percent right, will go through this ಅಂತ ಹೇಳ್ಬಿಟ್ಟು ಯಾರು ಅವತಾರ್ಗೆ ಒಂದು ಟೀಮು ಗ್ರಾಫಿಕ್ಸ್ ಮಾಡೋದಕ್ಕೆಲ್ಲ ರೆಡಿಯಾಗಿದ್ದರು ಅವ್ರನ್ನೇ ಎಲ್ಲರನ್ನೂ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ ನಾವು. ಇಲ್ಲಿಂದ ನಮ್ಮ ಲೋಕಲ್ ಕನ್ನಡದ ಹುಡುಗರೇ ಇದ್ದಾರೆ, ಸುಮಾರು ಜನ ವರ್ಕ್ ಮಾಡಿದ್ದಾರೆ ಅದಕ್ಕೆ. ಸೊ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀವಿ ನಾವು. ಆಮೇಲೆ ಇದಕ್ಕೆ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಗ್ರಾಫಿಕ್ಸು, ಆ ಟೀಮು ಅದು ಇದೆಲ್ಲ ಮಾಡ್ತಾರೆ. ಅರುಣ್ ಯೋಗಿರಾಜು ರಾಮನ ಶಿಲೆ ಕೆತ್ತಿದ್ರಲ್ಲ, ಅವ್ರ ಕೈಯಲ್ಲೇ ನಾವು ಎಲ್ಲ ರಾಮಾಯಣದ ಕ್ಯಾರೆಕ್ಟರ್ಗಳನ್ನು ಡಿಸೈನ್ ಮಾಡಿಸ್ತಾ ಇದ್ದೀವಿ ಡಿಸೈನ್ ಮಾಡಿಸ್ತಾ ಇದ್ದೀವಿ. ಫಸ್ಟ್ ರೌಂಡ್ ಮಾತುಕತೆನೂ ಆಗೋಗಿದೆ. ಸೊ ಅದೆರಡಾದರೆ ನಮಗೆಲ್ಲ ಆದಂಗೆ. ಇನ್ನು ರಿಸರ್ಚ್ ವರ್ಕು ರಾಮಾಯಣದೊಳಗೆ ಎಲ್ಲ ರಾಮಾಯಣಗಳ ಗ್ರಂಥಗಳನ್ನು ತಗೊಂಡು ಅದರಲ್ಲಿರ್ತಕ್ಕಂಥ ಭಾಳ ಭಾಳ ಒಳ್ಳೊಳ್ಳೆ ವಿಷಯಗಳನ್ನು, ಹೇಳದೇ ಇರೋಂಥ ವಿಷಯಗಳನ್ನೆಲ್ಲ ನಾವು ಅಡಾಪ್ಟ್ ಮಾಡಿಕೊಂಡು ವಾಲ್ಮೀಕಿ ರಾಮಾಯಣಕ್ಕೆ ಅಡಾಪ್ಟ್ ಮಾಡಿಕೊಂಡು ಅದನ್ನೇ ನಾವು ಬೇಸಿಕ್ ವಾಲ್ಮೀಕಿ ರಾಮಾಯಣನ ಬೇ ಬೇಸಿಟ್ಕೊಂಡೇ ಮಾಡೋದಕ್ಕೆ ಹೊರಟಿದ್ದೀವಿ. ಇದಕ್ಕೆ ರಿಸರ್ಚ್ ಟೀಮ್ ಒಂದು ಸುಮಾರು ಒಂದು ಎಂಟು ಜನ ಸಾಹಿತಿಗಳು, ತುಂಬ ತುಂಬ ಮೇಧಾವಿಗಳು, ನಾವೆಲ್ಲ ಏನೇನೂ ಅಲ್ಲ ಅವ್ರ ಮುಂದೆ, ಆ ಥರ ಮಹಾನ್ ವ್ಯಕ್ತಿ ನರಸಿಂಹಮೂರ್ತಿ ಅಂತ ಒಬ್ಬರಿದ್ದಾರೆ. ಕನ್ನಡ ಗಣಕ ಪರಿಷತ್ತಲ್ಲಿ ಅವರು is the founder member ಅವರು. ಅವ್ರದ್ದೊಂದು ಟ್ರಸ್ಟ್ ಇದೆ, ಅಲ್ಲಿ ಸಮಗ್ರ ರಾಮಾಯಣದ ಬಗ್ಗೆ ಪ್ರತಿಯೊಂದು ಇದೆ. ಯಾವುದು ಯಾರ್ಯಾರು ರಾಮಾಯಣಗಳು ಬೇಕು, ಎಲ್ಲ ಭಾಷೆಗಳದ್ದು ರಾಮಾಯಣಗಳು ಅಲ್ಲಿದ್ದಾವೆ. ಸೊ ಅದನ್ನೆಲ್ಲ ಇಟ್ಕೊಂಡು ಸುಮಾರು ಒಂದು ಆರೆಂಟು ತಿಂಗಳಿಂದ ಆರೆಂಟು ತಿಂಗಳಿಂದ ನಾವು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಮಾಡಿ ಆ ಇದನ್ನು ಮಾಡಬೇಕು ಅಂಥೇಳಿ ಡಿಸೈಡ್ ಮಾಡಿ ನಡೀತಾ ಇದೆ. ಆಮೇಲೆ ಇದಕ್ಕೆ ಹಾಡುಗಳು ಅಂದರೆ ಹಾಡುಗಳು ಗಿಡುಗಳೆಲ್ಲ ಬೇಡ ಸ್ವಾಮಿ, ಏನು ಒರಿಜಿನಲ್ ಇದೆ, ನಮಗೆ ಗ್ರಂಥಗಳಲ್ಲಿ ಏನೇನು ಬರೆದಿರೋದಿದ್ದಾವೆ ಅದೇ ಇರಬೇಕು, ಅದೇ ಥರನೇ ಶ್ಲೋಕಗಳಿರಬೇಕು, ಅದೇ ಥರನೇ ಇದಿರಬೇಕು. ಎಲ್ಲ ನಮಗೆ ಎಲ್ಲೋ ಒಂದು ಐನೂರು ವರ್ಷಗಳ ಹಿಂದೆ ಹೋಗಿ ರಾಮಾಯಣ ನೋಡಿದಾಗ ಹೆಂಗಿತ್ತೋ ಆ ಥರ ಒಂದು ಪಿಕ್ಚರೈಸೇಷನ್ ಮಾಡಿ ಇದನ್ನು ಮಾಡೋಣ. ಯಾಕಂದರೆ ಇಷ್ಟು ಒಳ್ಳೆ ಟೀಮು, ಇಷ್ಟು ಒಳ್ಳೆ ಗ್ರಾಫಿಕ್ಸು, ಇಷ್ಟು ಸಾವಿರಾರು ಕೋಟಿ ಬಂಡವಾಳ ಹಾಕಿ ಮಾಡ್ತಿರೋವಂಥ ಈ ಕಾಲದಲ್ಲಿ ಇದನ್ನೆಲ್ಲ ಯಾಕೆ ಇಟ್ಕೋಬೇಕು, ಈ ಸ ಸಿನಿಮಾ ಸಾಹಿತ್ಯಗಳೆಲ್ಲ ಬೇಡ ನನಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪಕ್ಕಕ್ಕಿಟ್ಟು, ಸರಿ ಸಂಗೀತ ನಿರ್ದೇಶನದ ಬಗ್ಗೆ ಬಂದಾಗ ಯಾರನ್ನು ಮಾಡೋದು ಅಂತ ಹೇಳ್ಬಿಟ್ಟು, ಏ ನಮಗೆ ಕರ್ನಾಟಕದ್ದು ಕನ್ನಡದ್ದೇ ಬೇಕು ಅಂತಂದರೆ ಈಗಿರೋದ್ರಲ್ಲಿ ಹಂಸಲೇಖ ಅವರು the best ಅಂತ ಹೇಳ್ಬಿಟ್ಟು ಒಂದು ಸುಮಾರು ಸರಿ ಒಂದು ಮೂರ್ನಾಲ್ಕು ಸರಿ ಅವ್ರ ಸ್ಟುಡಿಯೋ ಹತ್ರ ಹೋಗಿ ಅಲ್ದು ಎಲ್ಲ ಮಾಡಿ ಯಾರೋ ಪಿ ಅಂತ ನಂಬರ್ ಕೊಟ್ಟರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ, ಉಡಾಫೆ ಉತ್ತರಗಳು ಕೊಟ್ಟರು. ಸರಿ ಎಲ್ಲ ಮಾಡಿ ಬಿಟ್ಟಾಕಪ್ಪ, ಇದೆಲ್ಲ ಆಗದೆ ಇರೋ ಕೆಲಸ. ಇವತ್ತೊಂದು ದಿವಸ ನಮ್ಮ ದ ಕನ್ನಡಿಗರು ದಕ್ಷಿಣ ಭಾರತದಲ್ಲಿ ಹೆಸರು ಮಾಡಿರೋನು ಆಗಿರತಕ್ಕಂಥ ಮಿಸ್ಟರ್ ಕೀರವಾಣಿಯವರು ಇವತ್ತು ಆಸ್ಕರ್ ಬಾಗಿಲು ತಟ್ಬಿಟ್ಟು ಆಸ್ಕರ್ ಪ್ರಶಸ್ತಿನೂ ತಗೊಂಬಂದ್ಬಿಟ್ರು ಅವರ ನಾಟು ನಾಟು ಸಾಂಗ್ಗೆ. ಅವ್ರಿಗೆ ನಮ್ಮ ಕನ್ನಡದ ವಚನ ಸಾಹಿತ್ಯದಿಂದ ಹಿಡಿದು ರಾಮಾಯಣ ಮಹಾಭಾರತಗಳಿಂದ ಹಿಡಿದು ಲೇಟೆಸ್ಟ್ ಅಪ್ಡೇಟ್ ಮ್ಯೂಸಿಕ್ಕು ನಾಟು ನಾಟು ಸಾಂಗಲ್ಲ, ಇನ್ನು ಲೇಟೆಸ್ಟ್ ಇನ್ನು ನಾಳೆ ಯಾರನ್ನ ಹೊಸದಾಗಿ ಹೊಸ ಯಂಗ್ ಡೈರೆಕ್ಟರ್ಸ್ ಹೋಗಿ ಅವ್ರ ಹತ್ರ ಮ್ಯೂಸಿಕ್ ಮಾಡಿಸ್ಕೋಬೇಕು ಅಂದ್ರೆ ಅವ್ರು ಮಾಡೋದಕ್ಕೆ ಅಷ್ಟು ಜ್ಞಾನಿಗಳವರು. ಅವ್ರ ಕೈಲಿ ಮಾಡಿಸೋಣ ಅಂತೆಲ್ಲ ಹೇಳಿ ಅವ್ರ ನಂಬರೆಲ್ಲ ತಗೊಂಡು ಹೋಗೋದಕ್ಕೆ ನಾವು ನೆಕ್ಸ್ಟ್ ವೀಕಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಅವ್ರ ಹತ್ರ ಹೋಗಿ ಒಂದು ಡಿಸ್ಕಸ್ ಮಾಡಿಕೊಂಡು ಥೀಮ್ಸ್, ರಾಮಾಯಣದ ಒಂದು ಥೀಮ್ ಸಾಂಗು, ರಾಮಾಯಣದ ಯಾರಿಗೂ ಏನು ಕತೆ ಹೇಳ್ಬೇಕಾಗಿಲ್ಲ, ಸೀನ್ ಹೇಳ್ಬೇಕಾಗಿಲ್ಲ, ಕ್ಯಾರೆಕ್ಟರೈಸೇಷನ್ ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ ಹಳಬರಿಗೆ. ಸೊ ಅದಕ್ಕೋಸ್ಕರ ಅವ್ರಿಗೆ ರಾಮಾಯಣದಲ್ಲಿ ಈ ಥರ ಒಂದು ಥೀಮ್ ಸಾಂಗು, ಒಂದು ಸಿಗ್ನೇಚರ್ ಟ್ಯೂನ್ ಒಂದು ಮಾಡಿಕೊಡಿ ಸರ್ ಅಂಥೇಳಿ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಸೋಣ ಅಂಥೇಳಿ ಡಿಸೈಡ್ ಮಾಡಿದ್ದೀವಿ. ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಇನ್ನೊಂದು ಎಂಟತ್ತು ದಿವಸದಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಆ ಬಟ್ ಆದರೆ ಈ ಬಿಸಿಲು ನೋಡ್ಬಿಟ್ಟು ಯಪ್ಪ ಇನ್ನು ಇಲ್ಲೇ ಇದೆ, ಇನ್ನು ಹೈದ್ರಾಬಾದ್ಗೆ ಹೋದರೆ ಏನು ಕತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀವಿ. ಹೋಗಿ ಅದನ್ನು ಮಾಡ್ಕೊಂಡು ಬರ್ತೀವಿ. ಈಗಾಗಲೇ ಸಮ ರಾಮಾಯಣದ ಬಗ್ಗೆ ಕಂಪ್ಲೀಟ್ ಕ್ಯಾರೆಕ್ಟರ್ಸು, ಯಾರ್ಯಾರು ಬರ್ತಾರೆ, ಎಷ್ಟು ಜನ ಇದ್ದಾರೆ, ಅಷ್ಟೂ ಜನದ ಲಿಸ್ಟ್ಗಳು, ಮೇಜರ್ ಕ್ಯಾರೆಕ್ಟರ್ಗಳು, ಇನ್ಕ್ಲೂಡಿಂಗ್ ಲವ ಕುಶ, ವಾಲ್ಮೀಕಿ ಆಶ್ರಮ. ನಾವು ಇಲ್ಲಿ ರಾಮಾಯಣ ಅಂದರೆ ಡೈರೆಕ್ಟಾಗಿ ರಾಮಾಯಣಕ್ಕೆ ಹೋಗ್ತಿಲ್ಲ, ನಾವು ವಾಲ್ಮೀಕಿ ಆಶ್ರಮದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ ನಾವು. ಅದಕ್ಕೊಂದು ಬಲವಾದ ಕಾರಣವೂ ಸಿಕ್ತು ನಮಗೆ. ಸೊ ಅದಕ್ಕೋಸ್ಕರ ವಾಲ್ಮೀಕಿ ಆಶ್ರಮದಿಂದನೇ ಓಪನ್ ಮಾಡಿ ಮತ್ತೆ ದಶರಥ ಮಹಾರಾಜಂದು, ರಘುವಂಶದ್ದು ಅದನ್ನೆಲ್ಲ ಕತೆ ಹೇಳ್ಕೊಂಡು ಬರ್ತೀವಿ ನಾವು. ಆ ಥರ ಪ್ಲ್ಯಾನ್ ಮಾಡಿಕೊಂಡು ಈ ಥರದ್ದೆಲ್ಲ ಒಂದು ಡಿಸ್ಕಸ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಒಂದೊಂದೇ ಕೆಲಸಗಳಾಗ್ತಿದ್ದಾವೆ. ಏರ್ಪೋರ್ಟ್ ರೋಡಲ್ಲಿ ಒಂದು ಎರಡು ಎಕರೆ ಜಾಗ ಒಬ್ಬರು ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಹೇ ನೀವು ರಾಮಾಯಣ ಮಾಡ್ತೀನಿ ಅಂದರೆ ನಮ್ಮ ಜಾಗ ಉಪಯೋಗಿಸ್ಕೊಳ್ಳಿ ಸರ್ ಅಂತ. ಸೊ ನಾವಲ್ಲಿ ಗ್ರಾಫಿಕ್ಸ್ ವರ್ಕ್ಗೆ ಮತ್ತು ಆಡಿಯೋ ಇದಕ್ಕೆ, ರೆಕಾರ್ಡಿಂಗ್ಗೆ, ಗ್ರೀನ್ ಮ್ಯಾಟ್ ಶೂಟಿಂಗಿಗೆ ಅದಕ್ಕೆಲ್ಲನೂ ಕಂಪ್ಲೀಟ್ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅದ್ಭುತವಾದ ಜಾಗ ಸಿಕ್ಕಿದೆ ನಮಗೆ. ಸೊ ಅಲ್ಲಿ ಅದನ್ನು ರೆಡಿ ಮಾಡ್ತಾಯಿದ್ದೀವಿ. ಒಂದು ಕಡೆ ಸಂಗೀತ, ಒಂದು ಕಡೆ ಸಾಹಿತ್ಯ, ಮತ್ತು ಇದ್ರ ಬಗ್ಗೆ ನಾವು ನರಸಿಂಹಮೂರ್ತಿಗಳು ಈ ಥರದವ್ರು ಒಂದಷ್ಟು ಜನ ಎಲ್ಲ ಸೇ ಸೇರಿಕೊಂಡು ಅದ್ಭುತವಾಗಿ ವರ್ಕ್ ಮಾಡ್ತಾಯಿದ್ದೀವಿ. ಇದೊಂದು ಆದರೆ ಇದು ಚಾರಿ ಒಂದು ಚರಿತ್ರೆ ಆಗುತ್ತೆ. ಇನ್ನು ಐನೂರು ವರ್ಷ ಆದ್ರೂ ಅದು ಹಾಗೆ ಸಿನಿಮಾ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಯಾಕೆಂದರೆ ನೋ ಕಲಾವಿದರು, ಇವ್ರು ಇವ್ರಿಗೆ ಮೀಸೆ ದಪ್ಪ, ಅವ್ರಿಗೆ ಮೀಸೆ ಸಣ್ಣ, ಇವನು ಸಣ್ಣ ಇದ್ದ ಅವನು ಹೊಟ್ಟೆ ಕೃಷ್ಣ, ಇವನು ಆ ಕೃಷ್ಣ, ಇವನು ತಲೆ ಅಲ್ಲಾಡುತ್ತೆ, ಇವನಿಗೆ ತಲೆ ಮೇಲೆ ಕಿರೀಟನ ನಿಲ್ಲಲ್ಲ, ಅವನು ತಗೊಂಡೋಗಿ ಭೀಮನ್ ಕ್ಯಾರೆಕ್ಟರ್ ಹಾಕಿದ್ದಾರೆ. ಈ ಥರದ್ದೆಲ್ಲ ಕಾಮೆಂಟ್ಸ್ ಕೇಳಿ ಕೇಳಿ ಬೇಜಾರಾಗಿತ್ತಲ್ಲ, ಅದಕ್ಕೋಸ್ಕರ ಏನು ಬೇಡ, ನಾವು ಗ್ರಾಫಿಕ್ಸ್ Three D avatar Ramayana, Ramayana ಅವತಾರ ಅದೇ ಅಷ್ಟೇ, ಅದನ್ನೇ ಟೈಟ್ಲ್ ಇಟ್ಕೊಂಡಿದ್ದೀವಿ ನಾವು. ಆ ತ್ರೀ ಡಿ ಗ್ರಾಫಿಕ್ಸ್ದು ಆ ಥರನೇ ಕಲರ್ ಕಾಂಬಿನೇಷನಿಂದ ಹಿಡಿದು ಯಾರ್ಯಾರು ಯಾವ ಯಾವ ಕಲರ್ ಇದು ಮಾಡಬೇಕು, ಗ್ರಾ ಎಷ್ಟು ಥರ ನಮಗೆ ಬ್ಯಾಕ್ಗ್ರೌಂಡ್ಸ್ ಬೇಕು ಎಲ್ಲ ಒಂದೊಂದು ಮಾಡಿ ತೋರಿಸಿದ್ರು. ಅಬ್ಬಾ ಅದ್ಭುತ, ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿಬಿಟ್ರು ಅವರು. ಪ್ರಾಣಿಗಳು, ಪಕ್ಷಿಗಳು, ನವಿಲುಗಳು, ಜಿಂಕೆಗಳು, ಕುದುರೆಗಳು, ಆನೆಗಳು, ನೀರು, ಫಾಲ್ಸು, ಹಕ್ಕಿ ಹಕ್ಕಿ ಪಕ್ಷಿ ಪ್ರಾಣಿ ಪಕ್ಷಿಗಳಂತೂ ಅಬ್ಬಾ ಅಷ್ಟು ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ ಎಲ್ಲರೂ. ನಮಗೆಲ್ಲ ಒಂದೊಂದು ಫ್ರೇಮ್ ಒಂದೊಂದು ಫ್ರೇಮ್ ಮಾಡಿ ತೋರಿಸ್ಬಿಟ್ರೆ ಆಗಲೇ ಅದ್ಭುತವಾಗಿದೆ. ಕಣ್ಣು ಕಣ್ಣು ನೋಡೋದಕ್ಕೆ ಆನಂದವಾಗುತ್ತೆ ಅದು. ಅದಕ್ಕೆ ನಾವು ಎಷ್ಟು ಖರ್ಚು ಮಾಡಿದ್ರೂ ಆಗಲ್ಲ, ಇಲ್ಲಿ ಯಾವ ಕಲಾವಿದರನ್ನ ಹಾಕಿದ್ರೂ ಆಗಲ್ಲ. ಏನೋ ಒನ್ ಅವರ್ ಸಿನಿಮಾ ಆದರೆ ಯಾರನ್ನೋ ಒಬ್ರನ್ನ ಇಟ್ಕೊಂಡು ಮಾಡ್ಬೋದು, ಅದೆಲ್ಲ ಕಷ್ಟ. ಬಟ್ ಇದು ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ವರ್ಷ ಬರುವಂಥ ಪ್ರಾಜೆಕ್ಟ್ ಇದು. ಸೊ ಒಂದು ಐದು ವರ್ಷ ಕೆಲಸ ಮಾಡಬೇಕಾಗಿತ್ತು ನಾವು. ಹಾಗಾಗಿ ಈ ಕಲಾವಿದರು ಬೇಡ ಅಂಥೇಳಿ ಡಿಸೈಡ್ ಮಾಡಿ ತ್ರೀ ಡಿ ಅವತಾರಲ್ಲಿ ಮಾಡ್ತಾಯಿದ್ದೀವಿ. ರಾಜು ಅಂತ ನಿರ್ಮಾಪಕರು, ಇಲ್ಲಿ ನಮ್ಮ ಇಂಡಿಯನ್ ನಿರ್ಮಾಪಕರು, ಅವರು ಲಾಸ್ ಏಂಜಲ್ಸ್ದು, ಅವರೆಲ್ಲ ಎನ್ ಆರ್ ಐಸು, ಅವ್ರದ್ದು ಏನೇನೋ ಒಂದು ಗ್ರೂಪ್ ಇದೆ, ಅವ್ರ ಕಂಪ್ನಿ ಲಿಮಿಟೆಡ್ ಕಂಪ್ನಿ ಅದು ಎನ್ ಆರ್ ಐ ಗ್ರೂಪು, ಅವರೆಲ್ಲನೂ ಕಾಂಟ್ರಿಬ್ಯೂಟ್ ಮಾಡಿ ಎಲ್ಲ ಮಾಡಿ.
ಕನ್ನಡದವರ ಪ್ರೊಡ್ಯೂಸರು
ಕನ್ನಡದವರು ಪ್ರೊಡ್ಯೂಸರ್, ಇಲ್ಲಿ ಬ್ಯಾಂಗ್ಳೂರಲ್ಲಿ ಕನ್ನಡದವರೇ ಪ್ರೊಡ್ಯೂಸರ್, ಅವರೇ ಇನ್ಚಾರ್ಜು. ಅವ್ರ ಜೊತೆಗೆ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ನಾನು ಕೆಲಸ.
ಯಾವಾಗ ಸ್ಟಾರ್ಟ್ ಆಗೋದು ಇದು?
ಇದು ಇನ್ನೂ ಮೂರು ತಿಂಗಳಾಗುತ್ತೆ, ಇನ್ನೂ ಮೂರು ತಿಂಗಳಾಗುತ್ತೆ.
ಹ್ಞೂ
ಈಗ ಇನ್ನೂ ಬೇಸಿಕ್ ವರ್ಕಲ್ಲಿ ಇದ್ದೀವಿ, ಆಗಬೇಕು. ಆಮೇಲೆ ಅರುಣ್ ಯೋಗಿರಾಜು ನಮಗೆ ಸೀತೆ, ಚಿಕ್ಕಂದಿನ ಸೀತೆ, ವಯಸ್ಸಿಗೆ ಬಂದ ಸೀತೆ, ಧನುಸ್ಸು ಮುರಿದಾಗ ಮದುವೆ ಮಾಡ್ಕೊಳಕ್ಕೆ ಬರೋ ಅಂಥ ಸೀತೆ, ಆಮೇಲೆ ಅರಮನೆಗೆ ಬಂದಾಗಿರೋ ರಾಣಿ ಸೀತೆ, ಪಟ್ಟದ ರಾಣಿಯಾಗಿ ಸೀತೆ, ಆಮೇಲೆ ಕಾಡು ಕಾಡಿಗೆ ಹೋಗೋವಾಗಿನ ಸೀತೆ, ಲಂಕೆಗೆ ಹೋದಾಗಿದ್ದ ಸೀತೆ, ಮತ್ತೆ ವಾಪಸ್ ಬಂದಾಗ ಸೀತೆ, ಮತ್ತು ವಾಲ್ಮೀಕಿ ಆಶ್ರಮಕ್ಕೆ ಬಂದಾಗಂಥ ಸೀತೆ. ಸೊ ಅದೆಲ್ಲ ಏನಾಗುತ್ತೆ, ಒಂದು ಜರ್ನಿ, ನಲವತ್ತೈವತ್ತು ವರ್ಷಗಳ ಜರ್ನಿ ಇದೆ ಅದು. ಆ ಜರ್ನಿನಲ್ಲಿ ಮುಖ ಚಹರೆಗಳು ಹೆಂಗೆ ಹೆಂಗೆ ಬದಲಾಗಬೇಕು, ಅದೇ ಥರನೇ ಬೇರೆ ಕ್ಯಾರೆಕ್ಟರ್ಸ್ಗೂ ವಯಸ್ಸಾಗುತ್ತಾ ಹೋಗುತ್ತೆ, ಅವ್ರದ್ದು ಕ್ಯಾರೆಕ್ಟರ್ಸು ಆ ಏಜ್ ಗ್ರೂಪಿಗೆ ತಕ್ಕಂಗೆ. ಆಮೇಲೆ ಲವಕುಶರ ಜನನ, ಆವಾಗ ಆ ಮಕ್ಕಳು ಹೆಂಗಿರ್ತಾರೆ, ಹೆಂಗೆ ಬೆಳೆದು ಹೆಂಗೆ ದೊಡ್ಡವ್ರು ಆಗ್ತಾ ಆಗ್ತಾ ಹತ್ತು ಹನ್ನೊಂದು ವರ್ಷದ ಮಕ್ಕಳಾಗೋಗ್ತಾರಲ್ಲ, ಅಲ್ಲಿವರೆಗೂ ಅಲ್ಲಿ ಆಶ್ರಮದಲ್ಲಿ ಆಗುತ್ತೆ. ಆಶ್ರಮದ ಆದಮೇಲೆ ಮತ್ತೆ ನಾವು ರಾಮಾಯಣಕ್ಕೆ ಬರ್ತೀವಿ. ಆ ದಶರಥ ಮಹಾರಾಜನ ಆ್ಯನ್ಸಿಸ್ಟರ್ಸ್ ಕಾಲದಿಂದ ಹಿಡಿದು ರಘುವಂಶದ ಮೂಲದಿಂದ ಹಿಡಿದು ಹೇಳ್ಕೊಂಡು ಬರ್ತೀವಿ.
ಶೂಟಿಂಗ್ ಆಗೋದೆಲ್ಲಿ?
ಶೂಟಿಂಗ್ ಏನಿಲ್ಲ, ಇದು ಬರೀ ಗ್ರಾಫಿಕ್ಸು.
ಬರೀ ಗ್ರಾಫಿಕ್ಸ್.
ತ್ರೀ ಡಿ ಅವತಾರದ ಏನಿತ್ತೋ ಅದಷ್ಟೇ. ಕೆಲವೆಲ್ಲ ಬೇಕು, ಅದನ್ನು ನಾವೇನು ಮಾಡ್ತೀವಿ, ಮೂಮೆಂಟ್ಸು ಗೀಮೆಂಟ್ಸ್ದು ಇದರದ್ದೆಲ್ಲನೂ ನಾವು ಅದಕ್ಕೆ ನಾವು ಆ್ಯಕ್ಟ್ ಮಾಡಿ ತೋರಿಸಿದ್ರೆ ಅದು ಅದು ಆ ಥರನೇ ಆ್ಯಕ್ಟ್ ಮಾಡ್ತಾ ಹೋಗುತ್ತೆ. ಆ ಥರದ್ದು ಒಂದು ಟೆಕ್ನಾಲಜಿ ಇದೆಯಲ್ಲ, ಸೊ ಆ ಥರದ್ರಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಆ ಥರದ್ದೆಲ್ಲ ಒಂದಷ್ಟು ಮಾಡಬೇಕು ಅಂತಿದ್ದೀವಿ. ಡೈಲಾಗ್ಸು ಅಷ್ಟೇ, ಸಂಭಾಷಣೆಯೂ ಅಷ್ಟೇ, ಅದ್ಭುತವಾದ ಸಾಫ್ಟ್ ಆ್ಯಂಡ್ ಗುಡ್ ನೇಚರ್ಡ್ ವಾಯ್ಸ್ಗಳು ಇಟ್ಕೊಂಡು ಅವ್ರ ಕೈಯಲ್ಲೇ ಡಬ್ಬಿಂಗ್ ಮಾಡಿಸಿ ಮಾಡಿಸಿ ಒಂದು ಸಾರಿ ಮಾಡ್ಕೊಂಬಿಟ್ರೆ ಆಮೇಲೆ ಯಾರು ಮಾತಾಡಿದ್ರು ಅದೇ ವಾಯ್ಸು ಅದೇ ಇದರಲ್ಲೇ ಗ್ರಾಫೆಲ್ಲ ಹೋಗುತ್ತದು. ಸೊ ಆ ಥರದ ಟೆಕ್ನಾಲಜಿ, ಲೇಟೆಸ್ಟ್ ಟೆಕ್ನಾಲಜೀಸ್ ಏನಿದ್ದಾವೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡೋದು ಅಂತೆಲ್ಲ ಹೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಇನ್ನೊಂದು ಮೂರು ತಿಂಗಳಲ್ಲಿ ಮೋಸ್ಟ್ಲಿ ಮೊದಲನೇ ಎಪಿಸೋಡ್ ರೆಡಿ ಆಗ್ಬೋದು. ವಾಲ್ಮೀಕಿ ರಾಮಾಯಣದ ಅವತಾರ, ತ್ರೀ ಡಿ ಅವತಾರ ರಾಮಾಯಣ.